ಕುಡಿತ ಬಿಟ್ಟಾಗ ಒಂದು ಹದಿನೈದು ದಿವ್ಸಕ್ಕೋ ಇಪ್ಪತ್ತು ದಿವ್ಸಕ್ಕೋ ಕುಡಿಲೇಬೇಕಾದಂತ ಪರಿಸ್ಥಿತಿ ಬರುತ್ತೆ. ಆ ಮನಸ್ಸು ಕೇಳಲ್ಲ, ಕುಡಿ ಕುಡಿ ಅನ್ಸುತ್ತೆ. ಅಂತ ಪರಿಸ್ಥಿತಿ ನನಗೂ ಬಂತು. ಇಪ್ಪತ್ತೆರಡು ಕೊಲೆ ಮಾಡಿದ್ದಾನೆ ಅಂತಂದ್ರೆ ಈ ತರ ಜಡ್ಜ್ ನಮ್ಗೆ ಉಗಿತಾರೆ. ಫಸ್ಟ್ ಮರ್ಡರ್ ಫಾರ್ ಗೇನ್ ಅಂತ ಬರೀರಿ, ಲಾಭಕ್ಕಾಗಿ ಕೊಲೆ ಅಂತ ಒಂದು ಪಾಯಿಂಟ್ ಸೇರಿಸಿ ಅಂತ ಎಸ್ ಪಿ ಹೇಳಿದ್ರು ಸರ್. ಅವಾಗ ಸ್ನಾನ ಮಾಡ್ಬೇಕಂದ್ರೆ ಇರಿಟೇಟ್ ಆಗೋದು. ಅದು ಸ್ನಾನ ಮಾಡ್ಬೇಕಂದ್ರೆ ಇರಿಟೇಟ್ ಆದಾಗ ಯಾವ ತರ ಅಂತ ಅಂತಂದ್ರೆ ಎಲ್ಲರಿಗೂ ಗೊತ್ತು ಸ್ನಾನ ಮಾಡಲ್ಲ. ಯಾರಾದ್ರೂ ಸ್ನಾನ ಮಾಡೋ ಟೈಮಲ್ಲಿ ಬಂದ್ಬಿಟ್ರೆ ಫುಲ್ ಖುಷಿ, ಓ ಗೊತ್ತಾಗತ್ತೆ ಇವ್ರಿಗೆ ನಾನು ಸ್ನಾನ ಮಾಡ್ತಾ ಇದ್ದೀನಿ ಅಂತ. ಅಷ್ಟೊಂದು ಇದಾಗೋದು.
ನೀವು ಸ್ನಾನ ಮಾಡೋ ವಿಡಿಯೋ ಮಾಡೋದು ಬಿಟ್ಟಿಲ್ಲ ಪುಣ್ಯ.
ಬಿಟ್ಟಿಲ್ಲ ಅಲ್ಲ, ಸ್ನಾನ ಮಾಡಿ ಅದೊಂದು ಬಿಟ್ಟಿಲ್ಲ. ಆಮೇಲೆ ಯಾರೋ ಮಾಡಿದ್ರು, ನಾನು ಎಲ್ಲ ಒಳಗಡೆ ಮಾಡ್ಬೇಕು, ನಮ್ಮ ಹುಡುಗರು ಸ್ನಾನ ಮಾಡ್ತಾರೆ, ನಾನು ಯಾರೋ ಫೋನ್ ಮಾಡಿದ್ರೆ ಹೇಳು ಸ್ನಾನ ಮಾಡ್ತಾ ಇದ್ದೀರ ಅಂತ ಹೇಳು ಅಂತ ಹೇಳ್ತಾ ಇದ್ದೆ. ಯಾಕಂತಂದ್ರೆ ಅವ್ರಿಗೆ ಗೊತ್ತಾಗ್ಲಿ ಸ್ನಾನ ಮಾಡ್ತಾ ಇದ್ದೇನೆ ನಾನು.
ಈ ಕುಡಿತ ಬಿಟ್ಟ ಮೇಲೆ ನಿಮ್ಮ ಮನಸ್ಸು, ನಿಮ್ಮ ನೀವು ನೋಡುವ ದೃಷ್ಟಿ, ನಿಮ್ಮ ಬದುಕಿನ ದಿನಚರಿ ಹೇಗನ್ನಿಸ್ತದೆ?
ಸರ್, ಇದಕ್ಕೊಂದು ಎಕ್ಸಾಂಪಲ್ ಕೇಳ್ತೀನಿ, ಇದು ಒಳ್ಳೆ ಪ್ರಶ್ನೆ. ಕೆಲವರು ಸುಮಾರು ಜನ ಕುಡ್ ಕುಡ್ತಾ ಇದ್ದವ್ರು ಏನ್ ಅನ್ಕೊಂಡಿರ್ತಾರೆ ಅಂದ್ರೆ ಇದು ಸೊಲ್ಯೂಷನ್ನು, ಇದು ಮಾಡಿದ್ರೆ ಕೆಲವ್ರು ಏನ್ ಅನ್ಕೊಂತಾರೆ, ನಾನು ಕುಡಿತಾ ಜಾಸ್ತಿ ಟ್ಯಾಲೆಂಟೆಡ್ ಇರ್ತಾರಲ್ಲ, ನಾನು ಟ್ಯಾಲೆಂಟೆಡ್ ಅಂತ ಹೇಳಲ್ಲ, ಜಾಸ್ತಿ ಆರ್ಟಿಸ್ಟ್, ನಾನು ನೋಡಿರೋದು ತುಂಬ ಆರ್ಟಿಸ್ಟು ಫುಲ್ ದೋ ಹಿಂಗೆ ನೋಡಿದ ತಕ್ಷಣ ನಿನ್ನ ಚಿತ್ರ ಬರೆದು ಬಿಡ್ತಾರೆ. ತುಂಬ ಕೆಲವು ನೈಂಟಿ ಪರ್ಸೆಂಟು ಅವ್ರು ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಿರ್ತಾರೆ. ನಾನು ಒಬ್ಬ ನಾನು ಒಂದು ಊರಲ್ಲಿ, ನಮ್ಮ ಊರಲ್ಲಿ ಈ ಥರ ಬಾರಲ್ಲಿ ಕುಡ್ಕೊಂಡು ಕುಂತ್ಕೊಂಡಿದ್ದೆ. ಕುಂತ್ಕೊಂಡಾಗ ಒಬ್ಬನು ಡಾಕ್ಟ್ರು ಬಂದ, ಅಲ್ಲಿ ಆರ್ ಎಂ ಪಿ ಡಾಕ್ಟರ್ ಅಂತಾರೆ. ಆ ಡಾಕ್ಟ್ರು ಬಂದು, ಸ್ವಾಮಿ ಯಾಕೆ ಬಹುತೇಕ ರೈಟರ್ಸ್ಗಳು ಕುಡಿತಾರಲ್ಲ ಅಂತ ಹೇಳಿದ್ರು. ಸಡನ್ನಾಗಿ ನನಗೆ ಶಾಕ್ ಆಯ್ತು, ಹೌದಲ್ವಾ, ನಾನು ಜಾಸ್ತಿ ರೈಟರ್ಸ್ಗಳು ದೊಡ್ಡ ದೊಡ್ಡ ಇವ್ರನ್ನ ಜಾಸ್ತಿ ಕುಡಿತದಲ್ಲಿ ಪತ್ರಕರ್ತರು, ನಾನು ಜಾಸ್ತಿ ಪತ್ರಕರ್ತರ ಜೊತೆಲೇ ಇದ್ದಿದ್ದು, ತುಂಬ ರೈಟಿಂಗ್ ಸ್ಕಿಲ್ ಇರೋರು ಅವರೆಲ್ಲ ಅದಕ್ಕೆ ಅಡಿಕ್ಟ್ ಆಗಿರ್ತಾ ಇದ್ರು. ನೀವು ನೋಡುವಾಗ ಆಯ್ ಬೆಂಗಳೂರಲ್ಲಿ ನಾನು ಕೆಲವರು ಜನ ನೋಡಿದ್ದೀನಿ. ಅದು ನನ್ನ ನನ್ನ ನಿಜ ಅನ್ನಿಸ್ತು. ಆದರೆ ಅವನೇನು ತಿಳ್ಕೊಂಡಿದ್ದ, ನಾನು ನಾನು ತುಂಬ ಬುದ್ಧಿವಂತ ಅಂತ ನನ್ನ ಪ್ರಶ್ನೆ ಕೇಳಿದ್ದಾನೆ, ಇವನಿಂದ ಇವನಿಂದ ಆನ್ಸರ್ ಬರ್ಬೋದು ಅಂತ. ನಾನು ಸುಮ್ಮನೆ ನಾಟಕ ಮಾಡಿದೆ. ಒಂದು ಸಿಕ್ ಪಿಗ್ ಹೊಡೆದ್ಬಿಟ್ಟು ಹೊಡೆದ ತಕ್ಷಣ ನನಗೆ ಏನೋ ಒಂದು ಹೇಳ್ಬೇಕು ಅನಿಸ್ತು. ಹೇಳ್ತು ಏನಂತಂದರೆ, ಆಲ್ಮೋಸ್ಟ್ ಯಾರು ರೈಟರ್ಸ್ ಇರ್ತಾರೆ, ಆಲ್ಮೋಸ್ಟ್ ಅಂದರೆ ಎಲ್ಲರೂ ಅಲ್ಲ, ಕೆಲವರು ಯಾರು ಕುಡಿತಕ್ಕೆ ಅಡಿಕ್ಟ್ ಆಗಿರ್ತಾರೆ ಅವರು ಭಗ್ನ ಪ್ರೇಮಿಗಳಾಗಿರ್ತಾರೆ. ಅವ್ರ ಜೀವನದಲ್ಲಿ ಒಂದು ಏನು ಪ್ರೇಮ ಕಥೆ, ನನ್ನ ಜೀವನದಲ್ಲಿ ಕೂಡ ನಾನು ಕೂಡ ಭಗ್ನ ಪ್ರೇಮಿನೇ, ನಾನು ಕೂಡ ನನ್ನ ಕೂಡ ಲವ್ ಫೇಲ್ಯೂರ್ ಆಗಿದೆ ನನ್ನ ಜೀವನದಲ್ಲಿ. ಆ ಲವ್ ಫೇಲ್ಯೂರ್ ಆದಾಗ ಮನುಷ್ಯ ಏನು ಮಾಡ್ತಾನೆ ಅಂತಂದರೆ, ಅವ್ನು ತುಂಬ ನೋವು, ಅದು ಅದರಷ್ಟು ನೋವು ನನ್ನ ಪ್ರ ನನ್ನ ಒಂದು ಅನುಭವದಲ್ಲಿ ಆ ಒಂದು ಏನು ಒಬ್ಬ ಆ ವಯಸ್ಸಲ್ಲಿ ಹೇಳ್ತಾರೆ ಅದನ್ನ, ಆ ವಯಸ್ಸಲ್ಲಿ ಅವನೇನು ತಿಳ್ಕೊತಾನೆ ಅಂದರೆ ಪ್ರಪಂಚದಲ್ಲಿ ಅದಕ್ಕಿಂತ ನೋವೇ ಇಲ್ಲ ಅಂತ ತಿಳ್ಕೊತಾನೆ. ಆ ಕ್ಷಣದಲ್ಲಿ ಅವನು ಕುಡಿತಕ್ಕೆ ಅಡಿಕ್ಟ್ ಆಗ್ತಾನೆ. ಕುಡಿತಕ್ಕೆ ಅಡಿಕ್ಟ್ ಆದಾಗ ಏನೋ ಒಂದು ನಾಲ್ಕು ಅಕ್ಷರ ಬರೆಯುತ್ತೆ, ಬರೆದು ಬಿಡ್ತಾನೆ. ಬರೆದಾಗ ಅವನೇನು ತಿಳ್ಕೊಂಡಿರ್ತಾನೆ, ಓ ಕುಡಿದೋದ್ರಿಂದ ಬಂದಿರೋದು ಇದು ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಒಂದು ಪ್ರೇಮ ಏನಂತಾರೆ ವೇದನೆಯಿಂದ, ಆ ಒಂದು ನೋವಿನಿಂದ ಆ ಅಕ್ಷರಗಳು ಬಂದಿರ್ತವೆ.
ಹೌದು,
ಆ ಬಂದಾಗ ಅವನು ಕುಡಿದ್ರೇ ನನ್ಗೆ ಅಕ್ಷರಗಳು ಬರೋದು ಅಂತ ಎಕ್ಸಾಂಪಲ್ ಹೇಳ್ತೀನಿ.
ಅದು ಆ ಭ್ರಮೆ. ಅದು
ಆ ಭ್ರಮೆ. ಆ ಇದರಲ್ಲಿ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ನಾಯಿ ಒಂದು ಒಣಗಿದ ಮೂಳೆನ ಕಚ್ತಾ ಇತ್ತಂತೆ. ಕಚ್ತಾ ಇರ್ಬೇಕಂದ್ರೆ ಅದು ಚೂಪು ಆ ದೌಡೆಗೆ ಚುಚ್ಬಿಡುತ್ತೆ ಅಂತ, ನಾಯಿಗೆ ಚು ಚುಚ್ಬಿಟ್ಟು ರಕ್ತ ಬರ್ತಾ ಇತ್ತಂತೆ. ಅದೇ ರೀತಿ ಅದೇನು ತಿಳ್ಕೊಂತಂತೆ, ಮೂಳೆಯಿಂದ ರಕ್ತ ಬರ್ತಾ ಇರೋದೆ ಅಂತ ಅದನ್ನು ಫುಲ್ ಎಂಜಾಯ್ ಮಾಡ್ತಾ ಇತ್ತೆ. ಆ ಥರ ಕುಡಿತ ನಾನು ಅನ್ಕೊಂಡೆ ಸರ್. ಮತ್ತೆ ಈ ಕುಡಿತ ಎಂಟು ತಿಂಗಳು ಬಿಟ್ಟಾಗ ಒಂದು ಒಂದು ತಿಂಗಳು ಫಸ್ಟು ನಾನು ನನ್ನ ಒಂದು ಅನುಭವದಲ್ಲಿ ಕುಡಿತ ಬಿಟ್ಟಾಗ ಒಂದು ಹದಿನೈದು ದಿವಸಕ್ಕೋ ಇಪ್ಪತ್ತು ದಿವಸಕ್ಕೋ ಕುಡಿಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಆ ಮನಸ್ಸು ಕೇಳಲ್ಲ, ಕುಡಿ ಕುಡಿ ಅನ್ಸುತ್ತೆ. ಅಂಥ ಪರಿಸ್ಥಿತಿ ನನಗೂ ಬಂತು. ನಾನು ಆಗದಿರುವ ಕೆಲಸ ಬದುಕಲ್ಲಿ ಏನೂ ಇಲ್ಲ ಮನುಷ್ಯ, ನೀ ಕಾಣುತ್ತಿರುವ ಕನಸು ಇಂದು ಮಾಡಿ ನೀನು ಮುಗಿಸು ಅಂತ. ಹುಟ್ಟಿದಾಗಲೇ ಯಾರು ಬುದ್ಧಿವಂತರೇನಲ್ಲ, ತಾಯಿ ಗರ್ಭದಲ್ಲಿ ಯಾರು ಕಲಿತುಕೊಳ್ಳಲಿಲ್ಲ, ಮನಸ್ಸು ಮಾಡು ಮನಸ್ಸ ನೀ ಆದರೆ ದೇವರೇ ಆಗುವೆ ಅಂತ ಪಲ್ಲವಿ ಬರ್ತಿದ್ದೆ.
ಆಗದಿರುವ ಕೆಲಸ ಬದುಕಲಿ ಏನು ಇಲ್ಲ ಮನುಸ, ನೀ ಕಾಣುತ್ತಿರುವ ಕನಸು ಇಂದು ಮಾಡಿ ನೀನು ಮುಗಿಸು.
ಪಲ್ಲವಿ ಅವರು ಚರಣ ಬರಿಬೇಕಂತ ಪರಿಸ್ಥಿತಿ ಬಂತು. ನಾನು ಮೈಸೂರಿಗೆ ಯಾರನ್ನೋ ಪ್ರೊಡ್ಯೂಸರ್ ನೋಡೋಕೆ ಹೋಗಿದ್ದೆ. ಪ್ರೊಡ್ಯೂಸರ್ ಅಂದರೆ ಒಬ್ಬ ಫೈನಾನ್ಷಿಯರ್ನ ನೋಡೋಕೆ ಹೋಗಿದ್ದೆ. ನಾನು ಇದುವರೆಗೆ ಯಾವ ಪ್ರೊಡ್ಯೂಸರ್ ಹತ್ರನೂ ವರ್ಕ್ ಮಾಡಲ್ಲ. ಇವಾಗ ಅವಕಾಶಗಳು ಇಲ್ಲಿ ಕೂಡ ನಾನು ಸಿನಿಮಾ ನೋಡಬೇಡ ಅಂತ ಹೇಳಿದ್ದೀನಲ್ಲ, ನನಗೆ ಅವಕಾಶಗಳೂ ಬೇಡ. ನಾನು ಬರೆದಾಗ ನಾನು ಯಾರು ಸಾಹಿತ್ಯ ಕೂಡ ನಾನು ಸಾಹಿತ್ಯ ಸಾಹಿತ್ಯ ಬರೀರೋಂಥ ಯಾರು ಬಂದರು ನನಗೆ ಅವಕಾಶ ಬೇಡ. ಸಿನಿಮಾ ನೋಡೋದೇ ಒಂದಂತ ಹೇಳಲ್ಲ, ಹೇಳೋದಿಲ್ಲ. ನಾನು ನಿಜವಾಗ್ಲೂ ಯಾರೇ ಪ್ರೊಡ್ಯೂಸರ್ ಬಂದರೆ ಅಲ್ಲ ಬರಲ್ಲ, ಸೆಕೆಂಡ್ರಿ ಇನ್ ಕೇಸು ಋಷಿನ ಡೈರೆಕ್ಷನ್ ಮಾಡ್ತಾನೆ, ಅವನೇನು ಹಾಡು ಬರೀತಾನೆ ಅಂತ ಏನೋ ಅವಕಾಶಗಳು ಬಂದರೆ ದೇವರಣಗೆ ನನಗೆ ಅವಕಾಶ ಬೇಡ, ಇಂಡಸ್ಟ್ರಿಯಿಂದ ಅವಕಾಶ ಬೇಡ ಅಂತಲೇ ಹೇಳ್ತೀನಿ. ಆ ಥರ ಮೈಸೂರಿಗೆ ಹೋದಾಗ ಕುಡಿತ ಬಿಟ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿತ್ತು. ಒಂದು ಪಲ್ಲವಿ ಬರೆದಿದ್ದೆ, ಇನ್ನೊಂದು ಚರಣ, ಇನ್ನೊಂದು ಸಾರಿ ಒಂದು ಚರಣ ಬರೆದಿದ್ದೆ, ಒಂದು ಪಲ್ಲವಿ ಬರ್ದಿದ್ದೆ, ಇನ್ನೊಂದು ಚರಣ ಬರೀಬೇಕಾಗಿತ್ತು. ತುಂಬ ಅದ್ಭುತವಾಗಿ ಬರಬೇಕು ಅಂದ್ರೆ ಕುಡಿದ್ರೆ ಬರುತ್ತೆ ಅಂತ ನನ್ನ ಮನಸ್ಸು ಒಂದು ಮನಸ್ಸು ಹೇಳ್ತು. ನಾನು ಕುಡಿಬೇಕು ಅಂತ. ಅದು ಅರಮನೆ ಮುಂದಗಡೆ ಒಂದು ಇದು ಇತ್ತು ಸರ್. ಆಚೆ ಕಡೆ ಹೋದೆ. ಆಚೆ ಕಡೆ ಹೋದಾಗ ನನಗೆ ಮಾರುತಿ ಅವರು, ಮಹಾದೇವ ಸ್ವಾಮಿ, ಶೋಭಾರಾಣಿ ಮೇಡಮ್ ಅವ್ರು ನೆನಪಾಗ್ಬಿಟ್ರು. ನಾನು ಕುಡಿದೆ ಬಿಟ್ಟ ನಂತರ ಕುಡಿ ಕುಡಿದ್ರೆ ಅವ್ರಿಗೆ ಗೊತ್ತಾಗಲ್ಲ, ಆದ್ರೂ ನನ್ನ ಆತ್ಮಕ್ಕೆ ನಾನು ದ್ರೋಹ ಮಾಡ್ಕೊಂಡ ಹಂಗಾಗುತ್ತೆ.
ಈ ಈ ಬಿಟ್ಟ ನಂತರ ಓ ಒಂದ್ಸರಿ ಕುಡಿಬೇಕು ಅಂತ ಹೊರಟ್ರಿ ಬಿಟ್ಟ ಮೇಲೆ?
ಹೊರಟು ಹೊರಟ್ವಿ ಹದಿನೈದು ದಿವಸ ಆದ್ಮೇಲೆ ಹೊರಟ್ವಿ. ಸಡನ್ ಆಗಿ ಹೋದೆ, ತುಂಬಾನೇ ಕಂಟ್ರೋಲ್ ಮಾಡಿದೆ. ತುಂಬಾನೇ ನನ್ನ ಮನಸ್ಸು ಅಲ್ಲಿ ಬಾರ್ ಹತ್ರ ಹೋಗಿತ್ತು ಸರ್. ಹೋದಾಗ ಅವತ್ತು ಕುಡಿತಿದ್ರೆ ಮತ್ತೆ ನಾನು ಇನ್ನು ಮತ್ತೆ ಅಡಿಕ್ಟ್ ಆಗಿಬಿಟ್ಟಿರ್ತಿದ್ದೆ. ಆ ಕ್ಷಣ ನಾವೊಂದು ಅವಾಯ್ಡ್ ಮಾಡಬೇಕು. ಹೋದೆ ಸೀದಾ ಎರಡು ಇಡ್ಲಿ ಒಂದು ವಡೆ ತಿಂದೆ, ತಿಂದ್ಬಿಟ್ಟು ಬಂದೆ. ಬಂದ ತಕ್ಷಣ ಬರ್ದೆ. ನಾನು ಕುಡಿದಾಗ ಏನು ಬರಿತಾ ಇದ್ನಲ್ಲ ಅದಕ್ಕಿಂತ ಅದ್ಭುತ ಲೈನ್ ಬಂತು. ಲಾಸ್ಟ್ ಚರಣ ಆಗದಿರುವ ನಮ್ಮ ಋಷಿ ಆಡಿಯೋದಲ್ಲಿದೆ ಅದು, ಫ್ರಾಡ್ ಋಷಿದು ಸಾಂಗು ಆಗದಿರುವ, ಅದನ್ನ ಬೇಕಾದ್ರೆ ಕೇಳಿ. ಫಸ್ಟು ಸೆಕೆಂಡ್ ಚರಣ, ಲಾಸ್ಟ್ ಚರಣ ನಾನು ಕುಡಿದೇ ಬರ್ದಿದ್ದು, ಫಸ್ಟು ಸೆಕೆಂಡು ಕುಡ್ಕೊಂಡು ಬರ್ದಿದ್ದು. ಆ ಕುಡಿದೇ ಬರ್ದಿರೋ ಚ ಏನ್ ಚರಣ ಅದು ಅವೆರಡಿಗಿಂತ ತುಂಬಾ ಅದ್ಭುತವಾಗಿದೆ. ತಾಯಿ ಗರ್ಭದಲ್ಲಿ ನೀನು, ಅದು ತುಂಬಾ ಚೆನ್ನಾಗಿದೆ ಸರ್.
ಇಲ್ಲ, ಅದು ಚೆನ್ನಾಗಿದೆ, ನಾನು ಕೇಳಿದ್ನಲ್ಲ.
ಹಾ.
ಹುಟ್ಟುವಾಗಲೇ ಯಾರು ಬುದ್ಧಿವಂತರೇನಲ್ಲ, ತಾಯಿ ಗರ್ಭದಲ್ಲಿ ಯಾರು ಕಲಿತುಕೊಳ್ಳಲಿಲ್ಲ.
ಸೊ ಈಗ ಸುಖವಾಗಿದ್ದೀರಿ?
ಸರ್ ತುಂಬಾ ಖುಷಿಯಾಗಿದ್ದೀನಿ. ಸುಖ ಅಂತಂದ್ರೆ ಅಂದ್ರೆ ಅದೊಂದು ಸರ್, ಅದು ಏನಂತಂದ್ರೆ ನೈಟ್ ಏನು ಕುಡಿದ್ಬಿಡ್ತೀವಿ ಸರ್, ಬೆಳಿಗ್ಗೆ ಎದ್ದ ತಕ್ಷಣ ಅದೇನು ಒಂದು ಮಾಮೂಲಿ ನಾರ್ಮಲ್ ಆಗಿ ಹೊಡ್ಕೊಳ್ಳೋ ಹೃದಯ ಡಬ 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 ಡಬ್ಬ ಅಂತ ಒಂಥರ ಆತಂಕ, ಒಂಥರ ಭಯ. ಏನು ಇವಾಗ್ಲೂ ನನಗೆ ಸಾಲ ಪಾಲ ಇವಾಗ್ಲೂ ಇದೆ, ಏನಿಲ್ಲ ಅಂದ್ರೆ ಇವಾಗ ನೆಮ್ಮದಿ ಆಗಿದ್ದೀನಿ, ಆ ಖುಷಿಯಾಗಿದ್ದೀನಿ ಸರ್. ನಿಜವಾಗ್ಲೂ ಕುಡಿತಾ ಅಂದ್ರೆ ಹ್ಮ್ ನಾನು ಇಲ್ಲಿ ಮಾತಾಡ್ಬೇಕು ಏನೋ ಗೊತ್ತಿಲ್ಲ, ಪ್ರಪಂಚದಲ್ಲಿ ತುಂಬಾ ತುಂಬಾ ಖುಷಿ, ತುಂಬಾ ಆನಂದ ಅಂತ ನಾನು ಒಬ್ರು ಯಾರೋ ಒಬ್ರು ದೊಡ್ಡವ್ರು ಹೇಳಿದ್ ಕೇಳಿದ್ದೀನಿ. ತುಂಬಾ ಆನಂದ ಅಂತ ತಿಳ್ಕೊಂಡಿರ್ತಾನೆ ಅಂತಂದ್ರೆ ಅವನು ಒಂದು ಲೈಂಗಿಕ ಕ್ರಿಯೆಯಲ್ಲಿ ಸಿಕ್ಕುವಂತ ಆ ಒಂದು ಸಂದರ್ಭ ತುಂಬಾ ಆನಂದ ಅಂತ ಅವನು ಅನ್ಕೊಂಡಿರ್ತಾನೆ. ಅವ್ನು ಹೇಳ್ದ, ಇಲ್ಲ, ಅದಕ್ಕಿಂತ ಸಾವಿರ ಪಟ್ಟು ಆನಂದ ನಿನಗೆ ಧ್ಯಾನದಲ್ಲಿದೆ, ನಿನಗೆ ಒಂದು ಇದ್ರಲ್ಲಿದೆ ಅಂತ ಹೇಳ್ದ. ಆ ತರ ನಾವು ಆ ಕುಡಿತಾನೆ ತುಂಬಾನೇ ಅಡಿಕ್ಟ್ ಆಗಿ ಇದ್ರಲ್ಲೇ ಖುಷಿ ಅಂತ ಇರ್ತೀವಿ. ಇವತ್ತು ನಾನು ಸರ್ ನಾನು ಕುಡಿತ ಬಿಟ್ಟಾಗ ಇವಾಗೇನು ಕುಡಿತದಲ್ಲಿ ಎಂಜಾಯ್ ಏನಿಲ್ಲ, ಅದು ಆ ಕ್ಷಣ ಆ ಕ್ಷಣ ಅಷ್ಟೇ. ಇವಾಗ ನಾನು ತುಂಬಾನೇ ಲೈಫ್ನ ಎಂಜಾಯ್ ಮಾಡ್ತಾ ಇದ್ದೀನಿ. ಅವಾಗಲೂ ಎಂಜಾಯ್ ಮಾಡ್ತಾ ಇದ್ದೆ, ಕಷ್ಟದಲ್ಲೂ ಎಂಜಾಯ್ ಮಾಡ್ತಾ ಇದ್ದೆ. ನನ್ನ ಲೈಫ್ ಸರ್, ನಾನು ನಾಳೆ ಬಗ್ಗೆ ಯೋಚನೆ ಮಾಡಲ್ಲ, ಇವತ್ತು ಬಗ್ಗೆ ಯೋಚನೆ ಮಾಡ್ತೀನಿ. ತುಂಬಾ ಅಂದ್ರೆ ನಾನು ಏನು ಮದುವೆ ಆಗಿಲ್ಲ, ಹೆಂಡ್ತಿಲ್ಲ, ಮಕ್ಕಳಿಲ್ಲ, ಅದಕ್ಕೆ ನನಗೆ ಎಲ್ಲರಿಗೂ ಹಂಗೆ ಬರುತ್ತೋ ಗೊತ್ತಿಲ್ಲ, ಬಟ್ ನನಗಂತೂ ನಾಳೆ ಬಗ್ಗೆ ಯೋಚನೆ ಇಲ್ಲ. ಈ ಕ್ಷಣನ ಎಂಜಾಯ್ ಮಾಡ್ತೀನಿ. ಅದು ಎಷ್ಟೇ ಕಷ್ಟ ಇದ್ರು ಕಷ್ಟಕ್ಕೆ ಪರಿಹಾರ ಇದೆ. ಯಾರು ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಇದು ಮಾಡಬಾರ್ದು, ಯಾರು ಡಿಸಪಾಯಿಂಟ್ ಆಗಬಾರ್ದು. ಈ ದಿನನ ನೀವು ನಾವು ಚಿಂತೆಯಲ್ಲಿ ಕಳ್ಕೊಬಾರ್ದು ಅಂತ ನಾನು ತಿಳ್ಕೊಂಡಿದ್ದೀನಿ. ಹ್ಯಾಪಿ ಆಗಿದ್ದೀನಿ ಸರ್.
ನಿಮ್ಮ ಒಡನಾಡಿಗಳೆಲ್ಲ?
ಸರ್ ಎಲ್ಲರೂ ಕೆಲವರು ಖುಷಿ ಇದ್ದಾರೆ ನೋಡಿ ಸರ್. ಪ್ರಪಂಚದಲ್ಲಿ ಎಲ್ಲರಿಗೂ ಯಾರು ದೂರದವ್ರು ಶತ್ರುಗಳಿರಲ್ಲ, ಹಿತ ಶತ್ರುಗಳೇ ಜಾಸ್ತಿ ಇರೋದು.
ಹಿತಶತ್ರುಗಳು.
ಅದು ಎಲ್ಲರಿಗೂ ಇರ್ತಾರೆ.
ನೀವು ಕುಡ್ಕೊಂಡು ಬಿದ್ಕೊಂಡಿದ್ರೆ ಚಂದ ಅವ್ರಿಗೆ.
ಚಂದ ಚಂದ. ಆ ಥರ ಹಿತಶತ್ರುಗಳು ನನಗಂತೂ ಭಯಂಕರ. ನಾನು ಯಾವಾಗ್ಲೂ ಒಂದು ಮಾತು ಅದೆಲ್ಲ ನೆನಪಾದಾಗ ಒಬ್ರು ನಾನು ಒಬ್ರು ದೊಡ್ಡ ವ್ಯಕ್ತಿ ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ ಅನೇಕ ಸಮಸ್ಯೆ ಸಮಸ್ಯೆಗಳ ಸಮಸ್ಯೆಗಳೇ ಇಲ್ಲದೆ ನಿನಗೆ ಜಯ ಸಿಕ್ಕಿದ್ರೆ ಅದು ವಿಕ್ಟರಿ, ಅನೇಕ ಸಮಸ್ಯೆಗಳನ್ನು ಎದುರಿಸಿ ಜಯ ಸಿಕ್ಕರೆ ಅದು ಹಿಸ್ಟರಿ ಅಂತ ಆ ನೆನಪಾಗತ್ತೆ.
ಕರೆಕ್ಟ್.
ಆಮೇಲೆ ನನ್ಗೆ ಇದೆಲ್ಲ ಕಷ್ಟ ಅಂತ ಏನು ಅನ್ಸಲ್ಲ. ನಾನು ಜೈಲಲ್ಲಿದ್ದಾಗ ನಾನೊಬ್ಬ ವ್ಯಕ್ತಿ ನೆನ್ಸ್ಕೊಂತೀನಿ ಯಾವಾಗಲೂ. ಆ ವ್ಯಕ್ತಿ ಆ ಸಮಾಜದ ದೃಷ್ಟಿಯಲ್ಲಿ ಅವನು ತುಂಬಾ ಕ್ರೂರಿ, ಆ ತುಂಬಾ ಇದು, ಅವನ ಹೆಸರು ಹೇಳೋದು ಬೇಡ. ಒಂದು ಇಪ್ಪತ್ತೆರಡು ಮರ್ಡರ್ ಕೇಸ್ಗಳಾಗಿದ್ದಾರೆ. ಅವನು ಮಂಗಳೂರು ಸೈಡ್, ಅವನು ಧರ್ಮಸ್ಥಳ ಆ ಸೈಡ್. ಇಪ್ಪತ್ತೇಳು ಮರ್ಡರ್ ಕೇಸ್ ಅವನ ಮೇಲೆ ಇದೆ. ಇಪ್ಪತ್ತೇಳು ಮರ್ಡರ್ ಕೇಸು ಇದೆ. ಅವನು ಎಲ್ಲ ರಿಯಲ್ ಐದು ಮರಣದಂಡನೆ ಆಗಿದೆ. ಐದು ಮರಣದಂಡನೆಗೆ ಮೂರು ಜೀವಾವಧಿ ಶಿಕ್ಷೆ ಆಗಿದೆ. ಸರಿ, ಎರಡನ್ನ ಜೀವಾವಧಿ ಶಿಕ್ಷೆ ಹಾಕಿ ಕನ್ವರ್ಟ್ ಮಾಡ್ಕೊಂಡು ಪರಿವರ್ತನೆ ಮಾಡ್ಕೊಂಡೆ.
ಪರಿವ ಪರಿ ಪರಿವರ್ತನೆ ಆಗಿದೆ. ಹ್ಮ್.
ಅದನ್ನ ಇನ್ನೊಂದು ಮೂರು ಮಾಡಿದ್ರೆ ನನ್ಗೆ ಇದಾಯ್ತು ಅಂತ ಹೇಳಿದ. ಅವ್ನು ಏನಂತಂದ್ರೆ ನನ್ಗೆ ಹೇಳ್ದ, ಅವನು ಮರಣದಂಡನೆ ಆದವ್ರು ಯಾರನ್ನೂ ಮಾತಾಡ್ಸಲ್ಲ ಅಲ್ಲಿ, ಪ್ಲಸ್ ಯಾರು ಅವ್ರಿಗೆ ಬಿಡಲ್ಲ, ಯಾರ ಹತ್ರನೂ ಹೋಗಕ್ ಬಿಡಲ್ಲ. ಯಾಕಂದ್ರೆ ಅವ್ರನ್ನ ತುಂಬಾ ಸೇಫ್ ಆಗಿ ನೋಡ್ಕೋಬೇಕಂತ ಜುಡಿಷಿಯಲ್ ಕಸ್ಟಡಿ ಹೇಳಿರುತ್ತೆ ಜೈಲಲ್ಲಿ. ಅವ್ರನ್ನ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಂತಾ ಇರ್ತಾರೆ ಮರಣದಂಡನೆ ಆಗಿರೋರ್ನ.
ಆ ಆವಾಗ ಅವನು ನನ್ನ ಹತ್ರ ಬಂದ, ನನ್ನ ಹತ್ರ ಏನೋ ಒಳಿತು ಮಾಡೋ ಮನುಷ್ಯ, ಅವನಿಗೆ ದೊಡ್ಡ ಅಭಿಮಾನಿ ಅಂತ. ನಾನು ಋಷಿಯವ್ರ ಹತ್ರ ಮಾತಾಡ್ಬೇಕು ಅಂತ ಅವ್ನು ಯಾರೋ ಪರ್ಮಿಷನ್ ತಗೊಂಡು ಬಂದ. ಬಂದ ಅಂತಂದ್ರೆ ನಾನು ಋಷಿಯವರು ನಾನು ಹೋಗೋವರೆಗೂ ಅವ್ನು ಯಾವುದೋ ಜೈಲಿಂದ ಅಲ್ಲಿಗೆ ಬಂದಿದ್ದ, ಅದೇನೋ ಕೋರ್ಟ್ ಕೇಸಿಗೆ ಬಂದಿದ್ದ. ಸರ್ ನಾನು ಹೋಗೋವರೆಗೂ ಋಷಿಯವ್ರ ಹತ್ರ ಮಾತಾಡ್ತೀನಿ, ನನಗೆ ಪರ್ಮಿಷನ್ ಕೊಡಿ ಅಂತ ನಂತರ. ಆಮೇಲೆ ಅವರು ಅಲ್ಲಿ ಸೂಪರ್ಡೆಂಟ್ ಕೂಡ ನನಗೆ ನನ್ನ ಬಗ್ಗೆ ಗೊತ್ತಿತ್ತು ಅವ್ರಿಗೆ, ಆ ಸಾಹಿತಿ ಹೆಂಗಿಲ್ಲ ಹೋಗಿ ಮಾತಾಡ್ಕೊಳ್ಳಿ, ಏನೋ ಇವತ್ತು ನಾಳೆ ಸಾಯ್ತಾನೆ ಅವ್ನಿಗೆ ಯಾಕೆ ಇದು ಅಂದ್ಬಿಟ್ಟು ನನ್ಗೆ ಆ ಒಂದು ಇದು ಕೊಟ್ಟಿದ್ರು, ಲೀನಿಯನ್ಸ್ ಕೊಟ್ಟಿದ್ರು, ಅವನಿಗೂ ಕೊಟ್ಟಿದ್ರು, ನನಗೂ ನಂತರ ಬಂದು ಮಾತಾಡ್ತಾ ಇದ್ದ. ಋಷಿಯವರೇ, ನಾನು ನಿಮ್ಮ ಹತ್ರ ಆಲ್ರೆಡಿ ಮರಣದಂಡನೆ ಆಗಿದೆ, ನನ್ನ ಆತ್ಮಕ್ಕೆ ನಿಮ್ಗೆ ಈ ಜಗತ್ತಿಗೂ ಗೊತ್ತಾಗ್ಲಿ ನಿಮಗೂ ಗೊತ್ತಾಗ್ಲಿ, ಫಸ್ಟು ನಾನು ಅದು ಮಾಡಿಲ್ಲ ಸರ್, ನಾನು ಅದು ಕೊಲೆಗಳು ಮಾಡಿಲ್ಲ. ನಾನು ಒಂದು ಒಂದು ನನಗೆ ಮದುವೆ ಆಗಿತ್ತು, ನಾನೊಬ್ಬ ಶಿಕ್ಷಕ, ನಾನು ಅಲ್ಲಿ ಇದು ಮಾಡ್ಬೇಕಂದ್ರೆ ಆ ವಯಸ್ಸಲ್ಲಿ ಒಂದು ನರ್ಸ್ ನನಗೆ ನೋಡಿದ್ಲು, ಸ್ಮೈಲ್ ಕೊಟ್ಲು, ಹಂಗೆ ಅದು ಸ್ನೇಹ ಆಯಿತು. ಸ್ನೇಹ ಆದ ತಕ್ಷಣ ಅವಳು ನನಗೆ ತುಂಬಾನೇ ಇಷ್ಟಪಟ್ಲು. ಒಂದು ದಿವಸ ನನ್ನ ಮನೆ ಒಂದು ಹೋಟೆಲ್ ಮಾಡಿದ್ಲು, ಅಲ್ಲಿ ಹೋದ್ವಿ. ಅಲ್ಲಿ ಹೋದ ತಕ್ಷಣ ಒಂದು ದಿವಸ ಇದ್ವಿ. ಅವಳು ಇನ್ನೂ ನನ್ನ ಬಗ್ಗೆ ಹುಚ್ಚೆ ಆಗ್ಬಿಟ್ಲು. ನಾನು ಫಸ್ಟೇ ಹೇಳಿದ್ದೆ, ಫ್ರೆಂಡ್ಶಿಪ್ಪಲ್ಲಿ ಇರೋಣಮ್ಮ, ನನಗೆ ಮದುವೆ ಆಗಿದೆ ಅಂತ. ಅವಳು ಇಲ್ಲ, ನಾನು ನಿನ್ನನ್ನೇ ಮದುವೆ ಆಗ್ಬೇಕು ಅಂತ ಹಠ ಹಿಡಿದ್ಲು. ಹಠ ಹಿಡಿದ ತಕ್ಷಣನೇ ಅವಳು ಇಲ್ಲ, ನಾನು ಮದುವೆ ಆಗ ಆಗ ಆಗಕ್ಕಾಗಲ್ಲ, ಆಲ್ರೆಡಿ ನನಗೊಂದು ಮದುವೆ ಆಗಿದೆ ಅಂತ ಹೇಳ್ದ ಹೇಳಿದ್ಲಂತೆ. ಅವ್ನು ಕೇಳಲಿಲ್ಲ. ಧರ್ಮಸ್ಥಳದಲ್ಲಿ ಹೋಗಿದ್ದಾನೆ. ಧರ್ಮಸ್ಥಳದಲ್ಲಿ ಕರ್ಕೊಂಡು ಹೋದಾಗ ಅವಳು ಇನ್ನು ಇಲ್ಲೇ ಮದುವೆ ಮಾಡ್ಕೊ, ಇಲ್ಲ ನಾನು ನೇತ್ರಾವತಿ ನದಿಗೆ ಆರ್ಬಿಡ್ತೀನಿ ಅಂತ ಅವಳು ಭಯ ಬೀಳಿಸಿದ್ದಾರೆ. ಭಯ ಬೀಳಿಸಿದಲ್ಲಿ ಇಲ್ಲ, ನಾನು ಮದುವೆ ಮಾತ್ರ ಮಾಡ್ಕೊಳ್ಳಲ್ಲ, ನಾನು ನನ್ನ ಹೆಂಡತಿ ಮೋಸ ಮಾಡಲ್ಲ, ಆ ಥರ ಏನೋ ಹೇಳಿದ್ದಾನೆ ಅವನು. ಅವಳು ನದಿಗೆ ಆರಿದ್ದಾಳೆ. ಆರಿದಾಗ ಟಕ್ಕಂತ ಬಂದ್ಬಿಟ್ಟು ಇದು ಮಾಡಿಬಿಟ್ಟಿದ್ದಾರೆ, ಏನು ರೆಸ್ಕ್ಯೂ ಮಾಡಿದ್ದಾರೆ, ಕಾಪಾಡಿದ್ದಾರೆ ಅಲ್ಲ ಪೊಲೀಸವರು. ಅಲ್ಲಿ ಕಂಪ್ಲೇಂಟ್ ಆಗುತ್ತೆ, ಏನೇ ಸೂಸೈಡ್ ಅಂದ್ರೆ ಅಟೆಂಪ್ಟ್ ಆಗಿ ಕಂಪ್ಲೇಂಟ್ ಆಗುತ್ತೆ. ಯಾಕೆ ಬಂದ್ರಿ, ಏನು ಬಂದ್ರಿ ಅಂತ ಇದು ಮಾಡಿದಾಗ ಇವನು ಅವನು ಅವನ ಹೆಸರು ಅವಳ ಹೆಸರು ಬಂದು ಅಲ್ಲೊಂದು ಚಿಕ್ಕ ಕಂಪ್ಲೇಂಟ್ ಆಗಿ ಅಲ್ಲ ಏನೋ ಒಂದು ಕಾಂಪ್ರಮೈಸ್ ಆಗಿ ಹೋಗ್ಬಿಡ್ತಾರೆ ಅಷ್ಟೇ, ಆಯಿತು. ಅಲ್ಲಿಂದ ಅವಳು ಅವಳು ಏನು ಮಾಡ್ತಾಳೆ, ಒಂದು ಸ್ವಲ್ಪ ದಿವಸ ಆದಮೇಲೆ ಆ ಇವನ್ ಇದರಲ್ಲಿ ಅವಳು ಭಯ ಬೀಳ್ಸೋಕೆ ಹೋಗಿ ವಿಷ ಕುಡ್ತಿದ್ದೀನಿ, ಭಯ ಬೀಳ್ಸೋಕೆ ಹೋಗಿ ವಿಷ ಕುಡಿದ್ಬಿಟ್ರೆ ಸತ್ತೋಗ್ಬಿಡ್ತಾಳೆ ಅವಳು. ಅಷ್ಟೇ ಮುಗೀತು, ಅವಳು ಸತ್ತೋದ್ಲು, ಅಲ್ಲಿ ಕೇಸ್ ಆಯಿತು, ಅಷ್ಟೇ ಆಯಿತು. ಆ ಭಾಗದಲ್ಲಿ ಇಪ್ಪತ್ತೆರಡು ಮರ್ಡರ್ ಕೇಸ್ ಆಗಿತ್ತು ಆ ಭಾಗದಲ್ಲಿ. ಆದಾಗ ಅವಾಗ ಅಲ್ಲಿ ಹುಡುಕ್ತಾ ಇದ್ರಂತೆ. ಹುಡುಕ್ತಾ ಇದ್ದ ತಕ್ಷಣನೇ ಅವರೆಲ್ಲ ಹುಡುಕಿ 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 ಧರ್ಮಸ್ಥಳದಲ್ಲಿ ಅದು ಆಗಿರೋಕೆ ಇದನ್ನ ಫೈಂಡ್ ಔಟ್ ಮಾಡಿದ್ರಂತೆ. ಆಮೇಲೆ ಅವ್ರನ್ನ ಹಿಡ್ಕೊಂಡು ಇದು ಮಾಡಿದಾಗ ಇಪ್ಪತ್ತೆರಡು ಕೇಸ್ ನನ್ನ ಮೇಲೆ ಹಾಕಿದ್ರು ಸರ್, ಇದು ಸತ್ಯ. ಆಮೇಲೆ ಇಪ್ಪತ್ತೆರಡು ಕೇಸ್ ಹಾಕಿದ ಮೇಲೆ ಕೂಡ ಅಲ್ಲಿ ಪೊಲೀಸ್ ಅವರೆಲ್ಲ ಇದು ಬರೆಯೋದು, ಚಾರ್ಜ್ ಶೀಟ್ ಎಲ್ಲ ಬರೆಯೋದು ಅಲ್ಲಿರೋರು ಸ್ಟೇಷನ್ ಅವರು ಬರೀತಾರೆ. ಆ ಚಾರ್ಜ್ ಶೀಟ್ನ ಎಸ್ ಪಿ ಹತ್ರ ತಗೊಂಡೋದ್ರಂತೆ. ಎಸ್ ಪಿ ಹತ್ರ ತಗೊಂಡು ಎಸ್ ಪಿ ಉಗಿದ್ನಂತೆ ಅವ್ರಿಗೆ, ಚಾರ್ಜ್ ಶೀಟ್ ಬರೆದವ್ರಿಗೆ. ಏನು ಇಪ್ಪತ್ತು ಅವ್ನಿಗೆ ಯಾರು ಏನು ಅವನು ಒಂದ್ ಸರ್ ಶಿಕ್ಷಕ ಸರ್, ಹೆಂಗಿದ್ದಾನೆ, ಆರೋಗ್ಯವಾಗಿದ್ದಾನೆ ಸರ್, ತುಂಬಾ ಬ್ರಿಲಿಯಂಟ್ ಸರ್ ಅಂತ. ಅಲ್ಲರಿ ಆರೋಗ್ಯವಾಗಿದ್ದಾನೆ, ತುಂಬಾ ಚೆನ್ನಾಗಿದ್ದಾನೆ, ಅವನು ಇಪ್ಪತ್ತೆರಡು ಕೊಲೆ ಮಾಡ್ಬೇಕಂದ್ರೆ ಸೈಕೋಪಾತ್ ಆಗಿರ್ಬೇಕು. ಆರೋಗ್ಯವಾಗಿರೋನು ತುಂಬಾ ಬುದ್ಧಿವಂತ, ಇಪ್ಪತ್ತೆರಡು ಕೊಲೆ ಮಾಡಲ್ಲ ಅಂತ ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಂತಾರೆ, ಏನೋ ಕೋಪದಲ್ಲಿ ಒಂದು ಏನೋ ಹೊಡೆದ ಏನೋ ಆಗ್ಬೋದು, ಅದು ಅದೇನಂತಾರೆ ಕಲ್ಪಬಲ್ ಹೋಮಸೈಡ್ ಅಂತಾರೆ.
ಅದಾಗ್ಬೋದು, ಆದರೆ ಅವ್ನು ಇಪ್ಪತ್ತೆರಡು ಕೊಲೆ ಮಾಡಿದ್ದಾನೆ ಅಂತಂದ್ರೆ ಈ ಥರ ಜಡ್ಜ್ ನಮ್ಗೆ ಉಗಿತಾರೆ. ಫಸ್ಟು ಮರ್ಡರ್ ಫಾರ್ ಗೇನ್ ಅಂತ ಬರೀರಿ, ಲಾಭಕ್ಕಾಗಿ ಕೊಲೆ ಅಂತ ಒಂದು ಪಾಯಿಂಟ್ ಸೇರಿಸಿ ಅಂತ ಎಸ್ ಪಿ ಹೇಳಿದ್ರು ಸರ್. ಆಯಿತು, ಇಷ್ಟೆಲ್ಲ ಆಯಿತು ಇಷ್ಟೆಲ್ಲ ಆಯಿತು ಬಿಡಿ, ಅವನು ಓಕೆ ಏನು ಮಾಡೋಕ್ಕಾಗಲ್ಲ, ನನ್ನ ಜೀವನ ಏನು ಮತ್ತೆ ಕುರುಗಿ ಕುರಿ ಇರೋಷ್ಟು ದಿವಸ ನೆಮ್ಮದಿ ಆಗಿರೋಣ ಅಂತ ಇದ್ದ. ನನಗೆ ಬೆಳಿಗ್ಗೆ ಹೇಳ್ಬಿಟ್ಟು ಹೋದ, ಹನ್ನೊಂದು ಹತ್ತು ಗಂಟೆಯಲ್ಲ ಒಂಬತ್ತು ಗಂಟೆಯಲ್ಲಿ ಹೇಳ್ಬಿಟ್ಟು ಹೋದ, ಋಷಿ ಅವರೇ ಇದು ಎರಡು ಜೀವಾವಧಿಗೆ ಕನ್ವರ್ಟ್ ಆಗಿದೆ, ಆಲ್ರೆಡಿ ಅವ್ನು ಬಂದು ಹತ್ತು ವರ್ಷ ಆಗಿದೆ, ಜೀವಾವಧಿ ಕನ್ವರ್ಟ್ ಆಗಿದ್ರೆ ಇನ್ನೊಂದು ಎರಡು ವರ್ಷ ಮೂರು ವರ್ಷ ಎರಡು ಮರಣದಂಡನೆ ಜಿ ಆಲ್ರೆಡಿ ಮೂರು ಮರಣದಂಡನೆ ಜೀವಾವಧಿ ಕನ್ವಿಕ್ಷ ಇದಾಗಿದೆ, ಪರಿವರ್ತನೆ ಆಗಿದೆ, ಇದು ಆಗ್ಬಿಟ್ರೆ ನಾನು ಹೋಗ್ಬಿಡ್ತೀನಿ ಮನೆಗೆ ಅಂತ ಹೇಳ್ಬಿಟ್ಟು ಹೋದ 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 ತಕ್ಷಣನೇ ಅವನು ವಾ ಅವನೇ ವಾದ. ಆಮೇಲೆ ಅವನ ಹತ್ರ ದುಡ್ಡಿಲ್ಲ, ಪೊಲೀಸವರು ಅವ್ರ ಹೆಂಡತಿ ಬಂದರೆ ಏಯ್ ಅವ್ನು ಇನ್ನೂ ಬರಲ್ಲ ಅಂತ ಹೇಳ್ಬಿಟ್ಟು ನೀನೇನು ಹೋಗ್ಬೇಡ ಮನೆಗೆ ಹೋಗು ಅಂತ ಹೇಳ್ಬಿಟ್ಟು ಕಳ್ಸ ಅವನು ಹೇಳಿರೋದು. ಅವನು ಈ ಥರ ಹೋಗ್ಬಿಟ್ಟು ಬರ್ತೀನಿ ಋಷಿ ಅವರು, ಇದೊಂದು ನನಗೆ ಜೀವಾವಧಿ ಆದರೆ ಇದು. ಅವ್ನು ಹೋದ ಹೋದ ತಕ್ಷಣ ಬಂದು ಅವನಿಗೆ ಏನು ಬೇಜಾರಿಲ್ಲ, ಅವನಿಗೆ ಬೇಜಾರಿಲ್ಲ, ಏನು ಅವನು ಅವನು ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾನೆ. ಅವರು ದೊಡ್ಡ ಒಬ್ಬ ಸಿ ಎಮ್ಗೆ ಕನ್ವಿಕ್ಷನ್ ಮಾಡಿದಿರೋಂಥ ಒಬ್ಬ ಜಡ್ಜು, ಇಬ್ಬರು ಅದು ಡಬಲ್ ಬೆಂಚು ಅಂತ ಇಬ್ಬರು ಜಡ್ಜ್ಗಳು ಕುಂತ್ಕೊಂಡಿರ್ತಾರೆ. ಅಲ್ಲಿ ಇವನು ತುಂಬ ಸ್ಟಡಿ ಮಾಡಿದ್ದಾನೆ, ಸ್ಟಡಿ ಮಾಡಿ ಅದಕ್ಕೆ ಏನೇನು ಪಾಯಿಂಟ್ಗಳು ಬೇಕು ಅಂತೆಲ್ಲ ಕೇಳಿದ್ದಾನೆ. ಕೇಳಿದ ತಕ್ಷಣನೇ ಅವನು ಅಲ್ಲಿ ಅವನ ಮೇಲೆ ಏನು ಕೇಸ್ ಅಂದ್ರೆ ಎಲ್ಲಾನು ಸೈನಿಡ್ ಕೊಟ್ಟು ಸಾಯಿಸಿದ್ದಾನೆ ಅಂತ ಅವನ ಮೇಲೆ ಆಪಾದನೆ ಇದ್ದಿದ್ದು. ಅವನು ಏನು ಹೇಳಿದ್ದಾನೆ, ಅಲ್ಲಿ ಬಂದಿದ್ದಾನೆ, ಇವರು ಸೈನಿಡ್ ಕೊಟ್ಟು ಇದು ಮಾಡಿದ್ದಾರೆ ಅಂತ ಜಡ್ಜ್ ಇದು ಮಾಡ್ತಾ ಇರ್ಬೇಕಂದಾಗ ಅವ್ನು ಹೇಳಿದಂತೆ, ಇಲ್ಲ ಸರ್ ಸೈನಿಡ್ ಕೊಟ್ಟಿಲ್ಲ, ಕೊಟ್ಟು ಸಾಯಿಸಿಲ್ಲ ಸರ್. ಈ ನಿಮ್ ನೀವು ಸೈನಿಡ್ ಕೊಟ್ಟೆ ಸಾಯಿಸಿದಾರೆ ಅಂತ ಹೆಂಗೆ ಹೇಳ್ತೀರಾ ಅಂತ ಇವ್ನು ಕೇಳಿದಂತ ಅವ್ರಿಗೆ. ಲ್ಯಾಬು ಲ್ಯಾಬೊರೇಟರಿ ಇದು ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ ನೋಡಪ್ಪ, ನೀನು ಸೈನಿಡ್ ಕೊಟ್ಟಾಗ ಉಗುರು ನೀಲಿ ಆಗುತ್ತೆ, ಅರ್ಥ ಆಯ್ತಾ, ಅದು ರಿಪೋರ್ಟ್ ಬಂದಿದೆಯಲ್ಲ, ನೀನು ಸೈನಿಡ್ ನಿನ್ನ ಆಪಾದನೆ ಇರೋದು ಇದು ಎರಡು ಏನ ಸರ್ ತಾಳೆ ಆಗುತ್ತೆ, ನೀನು ಇದು ಮಾಡಿದೀಯಾ ಅಂತ ಅನ್ನೋದು. ಅವನೆಲ್ಲ ಓದಿ ಎಲ್ಲೋ ಲ್ಯಾಬಿಂದ ಅವನೊಂದು ಸರ್ಟಿಫಿಕೇಟ್ ತೊಗೊಂಬಂದಿದ್ದಾನೆ, ಇದು ಕೀಟನಾಶಕ ತಗೊಂಡ್ರು ಬ್ಲೂ ಆಗುತ್ತೆ ಸರ್ ನೋಡಿ ಅಂತ. ಜಡ್ಜು ಅವನ ಥರ ಅಷ್ಟು ದೊಡ್ಡ ಜಡ್ಜು, ಇವನು ಕೈದಿ ಹತ್ರ ನಾನು ಇದು ಮಾಡ್ಬೇಕು, ಏಯ್ ತಲೆ ಎಲ್ಲ ಮಾತಾಡಬೇಡ, ನಿನಗೆ ಮರಣದಂಡನೆ ಫಿಕ್ಸ್ ಅಂತ ಕಳಿಸ್ಬಿಟ್ರು. ಅಂದ್ರೆ ಅವನ ಕಷ್ಟ ನಾನು ನಾನು ಆ್ಯಕ್ಚುಲಿ ಎಂಥ ಕಷ್ಟ ಬರಲಿ ಸರ್ ಆಚೆ ಕಡೆ, ಅವನು ಒಂದು ಸಲ ನೆನ್ಸ್ಕೊತೀನಿ, ಅವನ ಕಷ್ಟದ ಮುಂದೆ ನಂದು ಏನು ಜೀರೋ, ಏನೋ ತಪ್ಪು ಮಾಡಿಲ್ಲ ಅಂತಾನೆ, ಅವ್ನು ನಿಜನ ಸುಳ್ಳೋ ಗೊತ್ತಿಲ್ಲ. ಅಲ್ಲಿ ಪ್ಲಸ್ ಅವನು ಹೇಳ್ದ, ನಾನು ನಿಮ್ಮ ಹತ್ರ ಸುಳ್ಳು ಯಾಕೆ ಹೇಳಿ, ಸತ್ಯ ಹೇಳ್ತಾ ಇದ್ದೀನಿ, ನನ್ನ ನನ್ನ ಒಂದು ಸತ್ಯ ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ.
ಬಟ್ ಪೊಲೀಸ್ ವ್ಯವಸ್ಥೆಯಲ್ಲಿ ಈ ತರದ ಆದದ್ದು ಉಂಟಲ್ಲ, ಹಾ ಅವ್ರಿಗೆ ಯಾಕೆಂದ್ರೆ ಇಪ್ಪತ್ತೆರಡು ಕೊಲೆದೊಂದು ಚ ಇದಾಗ್ಬೇಕಲ್ಲ.
ಆದದ್ದುಂಟಲ್ಲ sir, ninety percent sir. Actually ಇವಾಗ ನಾನು ಆ ಕೇಸ್ ಕಂಪ್ಲೇಂಟ್ ಸರ್, ಇವಾಗ ನಾನು ಈ ನಿಮ್ಮ ಚಾನಲ್ ಮುಖಾಂತರ ಹೇಳ್ತೀನಿ ಸರ್, ಅದು ಹೇಳ್ಬೇಕೋ ಬೇಡೋ ಗೊತ್ತಿಲ್ಲ.
ಹಾ
ಇಬ್ಬರು ಎ ಸಿ ಪಿಗಳೆಲ್ಲ ಇದ್ದಾರೆ, ನಾನು ಅವ್ರಿಗೆ ಫೋನ್ ಮಾಡಿದೆ, ನೀವು ಬನ್ನಿ ಚರ್ಚೆ ಮಾಡೋಣ. ನಾನು ಕೇಳೋದು ಏನು ಗೊತ್ತಾ ಪ್ರಶ್ನೆ, ನೀವು ಏನು ಮಾಡಿದ್ದೀರಾ, ನೀವು ಕೇಸ್ ಏನು ಮಾಡಿದ್ದೀರಾ, ಅವ್ರು ಹೇಳೋದು ಜೈಲಲ್ಲಿ ಇದ್ದವ್ರದ್ದಲ್ಲ, ಜೈಲಲ್ಲಿ ಒಂದು ಹನ್ನೆರಡು ಜನಕ್ಕೆ ಮರಣದಂಡನೆ ಏನೋ ಆಗಿದೆ, ನೀವು ಬನ್ನಿ. ಅವ್ರನ್ನ ಅವ್ರ ಎ ಸಿ ಪಿ ಅವ್ರನ್ನ ಅರೆಸ್ಟ್ ಮಾಡಿದವ್ರನ್ನ ಕೇಳಿದೆ, ನನಗೆ ಇದು ರಿಜೆಕ್ಟ್ ಲಿಸ್ಟ್ ಹಾಕ್ಬಿಟ್ರು, ಕಾಲ್ ಮಾಡಿಬಿಟ್ರು. ನಾನು ಏನೂ ಕೇಳಲ್ಲ, ನೀನೇನು ಟಿ ವಿಯಲ್ಲಿ ಇಂಟರ್ವ್ಯೂ ಕೊಟ್ಟಿದ್ಯಾ ಅದೇ ಪ್ರಶ್ನೆಗಳನ್ನ ಕೇಳ್ತೀನಿ ನಾನು. ಅವ್ರು ಹೇಳಿದ್ದು ಹಂಗೆ, ನೀನು ಇದು ಮಾಡಿದ್ದು, ನಾನು ಕಾಲ್ಪನಿಕವಾಗಿ ಏನು ಮಾಡಲ್ಲ. ನೀನು ಏನೇನು ಮಾತಾಡಿದೆ, ನೀವೇನೇನು ಮಾತಾಡಿದ್ರೆ ಸಾಹೇಬ್ರೆ ಅದು ತಗೊಂಬರ್ತೀನಿ ಸರ್. ಹನ್ನೆರಡು ಜನ ಇಪ್ಪತ್ತು ಮರಣದಂಡನೆ ಈ ಥರ ಏನೇನು ಮಾಡಿ ಅದು ಹೇಳ್ಬಾರ್ದು ಸರ್, ಮಾಡಿದ್ದಾರೆ. ನಾನು ಆ್ಯಕ್ಚುಲಿ ದಂಡುಪಾಳ್ಯದವ್ರ ಬಗ್ಗೆನೇ ಮಾತಾಡ್ತಾ ಇರೋದು. ದಂಡುಪಾಳ್ಯದವರು ನೀವು ಎಷ್ಟೋ ಜನ ಮಾತಾಡಿದ್ರೆ ಅವ್ರ ಬಗ್ಗೆ. ನಾನು ಅವ್ರ ಅವ್ರ ಜೊತೆ ಹನ್ನೊಂದು ತಿಂಗಳು ಇದ್ದೆ ಸರ್. ಹನ್ನೊಂದು ತಿಂಗಳಿದ್ದಾಗ ನನಗೆ ಗೊತ್ತಾಗಿದ್ದು, ಇವಾಗ ಇದು ನಮ್ ಕೆಟ್ಟ ಕಮೆಂಟ್ಸು ಬರ್ಬೋದು, ಏನೋ ದಂಡುಪಾಳ್ಯ ಬಗ್ಗೆ ಹಂಗೆ ಮಾತಾಡ, ಅದು ಫಿಕ್ಸ್ ಆಗ್ಬಿಟ್ಟಿದೆ ದಂಡುಪಾಳ್ಯ ಮಾಡಿ.
ಯಾಕಂದ್ರೆ ದಂಡುಪಾಳ್ಯದಲ್ಲಿ ಸಿನಿಮಾವನ್ನು ಬಂದಾಗಿದೆ.
ಆ ಅವನ ಬಗ್ಗೆ ನಾನು ಮಾತಾಡ್ಬೇಕು, ಆ ಡೈರೆಕ್ಟರ್ ಬಗ್ಗೆ ಮಾತಾಡ್ಬೇಕು. ಅವನು ಜೀವನಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ ಅನ್ನೋದಕ್ಕೆ ಇವನೊಬ್ಬ ಎಕ್ಸಾಂಪಲ್. ಅವನು ಮಾಡ್ದ, ಅವನ ಬಗ್ಗೆ ತುಂಬಾ ಕೋಪ ಇದೆ ನನಗೆ. ಅವ್ನು ಮಾಡ್ದ, ಫಸ್ಟ್ ಪಾರ್ಟ್ ಒನ್ ಮಾಡ್ದ. ಪಾರ್ಟ್ ಒನ್ ನಲ್ಲಿ ತುಂಬಾ ಕ್ರೂರಿಯಾಗಿ ತೋರಿಸ್ದ. ಪಾರ್ಟ್ ಟೂ ಮಾಡ್ದ, ತುಂಬಾ ಕ್ರೂರಿಯಾಗಿ ತೋರಿಸ್ದ. ಅದು ತುಂಬಾ ಎಫೆಕ್ಟ್ ಆಯ್ತು ಅವ್ರಿಗೆ. ಆ ಆಮೇಲೆ ಅವ್ನು ಮೂರನೇ ಪಾರ್ಟ್ ಅಲ್ಲಿ ಅವ್ರು ನಿರಪರಾಧಿಗಳಂತ ತೋರಿಸ್ದ. ಅಷ್ಟೊತ್ತಿಗೆ ಅವ್ರ ಶಿಕ್ಷೆ ಆಗಿ ಅಲ್ಲ ಸರ್, ಅವನೇ ಅವನು ಕರೆಕ್ಟ್ ಕ್ರೂರಿ ಅಂತ ತೋರ್ ಪಾರ್ಟ್ ತ್ರೀ ಅಲ್ಲಿ ಯಾಕೆ ತೋರಿಸ್ಬೇಕಾಗಿತ್ತು ಅವನು ಸರ್? ನಿಜವಾಗ್ಲು ಹ್ಮ್ ನಮ್ಮ ಕೈಲಿ ಕೆಟ್ಟದ್ ಮಾಡಕ ಒಳ್ಳೇದ್ ಮಾಡಕ್ಕಾಗಿಲ್ಲ ಅಂದ್ರೆ ಇಷ್ಟು ತುಂಬಾ ಘೋರ ಸರ್ ಇದು. ಒಬ್ಬ ಮನುಷ್ಯನ ಎಲ್ಲ ಮನುಷ್ಯನ ಜೀವನ ದೊಡ್ಡದು ಶ್ರೇಷ್ಠ ಎಲ್ಲ ಅಂತಾರೆ. ಅವ್ನು ಹನ್ನೆರಡು ಸರ್ ಪ್ರತಿ ದಿವಸ ಅಳ್ತಾರೆ ಸರ್. ಮೊನ್ನೆ ನಾನು ಚೀಫ್ ಗೆಸ್ಟ್ ಆಗಿ ಕರೆದಿದ್ರು, ಅಂದ್ರೆ ಒಂದ್ ಎರಡು ವರ್ಷದ ಹಿಂದೆ ಎರಡು ವರ್ಷದಿಂದ ಚೀಫ್ ಗೆಸ್ಟ್ ಆಗಿ ಕರೆದಿದ್ರು. ನಾನು ಜೈಲಲ್ಲಿ ನಾನು ಜೈಲಲ್ಲಿ ಅಲ್ಲಿರೋರೆಲ್ಲ ಋಷಿಯವ್ರನ್ನ ಕರೆಸಿ ಋಷಿಯವ್ರನ್ನ ಕರೆಸಿ ಅಂತ ಬರೆದು ಕೊಟ್ಟಿದ್ರು. ನಾನು ಹೋಗಿದ್ದೆ, ರಂಗನಾಥ್ ಅನ್ನೋ ಸೂಪರ್ಡೆಂಟ್ ಇದ್ರು, ಹೋಗಿ ಎಲ್ಲ ಮಾತಾಡಿದೆ. ಅವನು ಬಂದ, ಎಲ್ಲರೂ ಕೆಲವರು ರಿಲೀಸ್ ಆಗಿದ್ದಾರೆ. ಅವನೊಬ್ಬ ನಲ್ತಿಮ್ಮ ಅನ್ನೋನು ರಿಲೀಸ್ ದಪ್ಪ ಆಗಿದ್ದ. ನೋಡಿದಾಗ ಬಂದುಬಿಟ್ಟು ಅವ್ನು ನನ್ನನ್ನು ಮಾತಾಡ್ಸಕ್ಕೆ ಇಷ್ಟ, ಮಾತಾಡ್ಸಕ್ಕೆ ನಾನೊಂದು ಏಳೆಂಟು ಜನ ಕರ್ಕೊಂಡು ಹೋಗಿದ್ದೀನಿ. ಅವನು ಮುಂದೆಗಡೆ ಅವನು ದಂಡು ಪಾಳ್ಯ, ನಾನು ನಾನು ಎಷ್ಟೋ ಜನ ನೋಡಿದ್ದೆ ಅಲ್ಲಿ ವೈಟ್ ಅಂಡ್ ವೈಟ್ ಹಾಕೊಂಡಿರ್ತಾರೆ. ಏನ್ ಸಾರ್ ನೀನ್ ತೆಲುಗು ಮಾತಾಡ, ನೀನು ನೀನ್ ಸಾರ್ ಅಂತ, ಇವ್ರು ನೀವು ಅಂತಂದೆ ನಾನು. ಸರ್ ನೀನು ಅವ್ನು ದಂಡು ಪಾಳ್ಯ ಅಂತ ಹೇಳಕ್ ಅವನಿಗೆ ಆಗ್ತಾ ಇಲ್ಲ. ಅಂದ್ರೆ ಎಷ್ಟು ಜನ ಇದ್ರು, ನಾನು ದಂಡು ಪಾಳ್ಯ ಅಂತ ಹೇಳಿದ್ರು ಇವ್ರದ್ದು ಮನಸ್ಥಿತಿ ಹೆಂಗ್ ಬರುತ್ತೆ ಅಂತ. ಸರ್ ನೇನ ಸರ್ ದಂಡು ಪಾಳ್ಯ ನಲ್ತಿಮ್ಮ ಸರ್ ಅಂತಂದ. ಹೌದಾ, ಹತ್ತ ಅವನು ಹತ್ಬಿಟ್ಟು ಸೊ ಇಟ್ಲೈನಿ ಸರ್, ಇಪ್ಪತ್ತು ಇಪ್ಪತ್ತು ವರ್ಷ ಆಯ್ತು ಸರ್ ನನ್ನ ಜೀವನ ಹಿಂಗಾಯ್ತು ಅಂತ. ತುಂಬ ನೋವಾಗ್ತದೆಲ್ಲ. ಅದೆಲ್ಲ ಸುಮಾರು ಜನ ಸರ್, ಸುಮಾರು ಜನ ಎಲ್ಲ ಪೊಲೀಸರೆಲ್ಲ, ಕೆಲವು ಪೊಲೀಸರು ಅವರ ಒಂದು ಸ್ವಾರ್ಥಕ್ಕೆ, ಅವರ ಒಂದು ಏನೋ ಒಂದು ಅಪ್ರಿಷಿಯೇಷನ್ಗೆ ಈ ಥರಕ್ಕೆ. ಇವಾಗ ಬೇಡ ಸರ್, ಬೇರೆ ಬೇಡ ಸರ್, ನೀವು ಹೋಗಿ ಕಳ್ಳರನ್ನ ಇಂಟರ್ವ್ಯೂ ಮಾಡಿ ಸರ್. ಕಳ್ಳತನ ಬಿಟ್ಟಿರ್ತಾರೆ ಅವರು, ಅವ್ರಿಗೇನೋ ಒಟ್ಟಿನಲ್ಲಿ ಕೇಸ್ ಇದಾಗ್ಬಿಡ್ಬೇಕು. ಮೂವತ್ತು ಕೇಸ್ ನಲ್ವತ್ತು ಕೇಸ್ ಆಗ್ತಾನೆ ಅವನ ಮೇಲೆ. ನಲ್ವತ್ತು ಕೇಸ್ ಅವನು ಏನೋ ಒಂದು ಆರು ತಿಂಗಳು ಒಂದು ವರ್ಷ ಅವ್ನು ಜೈಲಿಗೆ ಹುಡ್ಕೊಂಬರ್ತಾನೆ. ಅವನೇನು ಬಿಟ್ಟು ಎಲ್ಲ ನೆಮ್ಮದಿಯಾಗಿ ಓಡಾಡ್ತಾ ಇರ್ತಾನೆ. ಜಸ್ಟ್ ಒಂದೊಂದು ಅಲ್ಲೇನೋ ಕಳ್ತಾನೆ ಪಳ್ತಾನೆ, ಮತ್ತೆ ಅವನ್ನ ಎತ್ತಾಕೊಂಡು ಒಳಗಡೆ ಹಾಕ್ಬಿಡ್ತಾನೆ. ಇದು ತುಂಬ ನೋವಿನ ವಿಚಾರ ಸರ್.
ಸೊ ಒಂದು ರೀತಿಯಲ್ಲಿ ಋಷಿಯವರ ಜೀವನದಲ್ಲಿ ಒಂದು ಪುನರ್ಜನ್ಮ ಇದು.
ಯಾವ ಸರ್ ಕುಡಿತ ಬಿಟ್ಟಿದ್ದು?
ಹೌದು,
ಕುಡಿತ ಬಿಟ್ಟಿದ್ದು ಪುನರ್ಜನ್ಮ ಅನ್ನೋದಕ್ಕಿಂತ ಸರ್, ಈ ನನಗೆ ಪುನರ್ಜನ್ಮನ ನನ್ನನ್ನು ನಂಬುದವರು ಇದ್ದಾರೆ ಸರ್. ಅವರು ಅವ್ರಿಗೋಸ್ಕರ ನಾನು ಅಂದ್ರೆ ನನ್ನ ನಂಬದವರುಗೋಸ್ಕರ ಬಿಟ್ಟಿದ್ದೀನಿ ಅನ್ನೋದು ಕೂಡ ನಾನು ನಂಬಲ್ಲ. ಅಂದ್ರೆ ನನ್ನನ್ನು ಬಿಡಿಸೋದಕ್ಕೆ ಆ ಮೂರು ಜನ ಕಾರಣಕರ್ತರು. ಇವಾಗೆಲ್ಲ ನೋಡಿದಾಗ ನೋಡಪ್ಪ, ನನ್ನನ್ನು ಇಷ್ಟು ಜನ ನಂಬ್ಕೊಂಡಿದ್ರಲ್ಲ, ನನ್ನ ಏನು ಋಷಿಗೆ ಒಳ್ಳೇದಾದ್ರೆ ನಮ್ಗೆ ಒಳ್ಳೇದಾಗುತ್ತೆ. ಋಷಿ ಸರ್, ನನಗೆ ಆ್ಯಕ್ಚುಲಿ ಹೇಳ್ತೀನಲ್ಲ ಸರ್, ಇವತ್ತು ನನ್ನ ಹತ್ರ ಒಂದು ಕೋಟಿ ಇದ್ರು ಕೂಡ ಅದು ನಾಲ್ಕು ಜನಕ್ಕೆ ಇಮಿಡಿಯೇಟ್ ಆಗಿ ಯೂಸ್ ಆಗುತ್ತೆ. ನಾನೆಲ್ಲೋ ಬ್ಯಾಂಕಲ್ಲಿಟ್ಟು ಅದಿಟ್ಟು ಅದೆಲ್ಲೋ ಪ್ರಾಪರ್ಟಿ ಮೇಲೆ ಹಾಕಿ ಇದುವರೆಗೂ ನನ್ನ ಒಂದು ಬಾಡಿಗೆ ಮನೆ ಕೂಡ ಇಲ್ಲ. ನಾನು ಇವಾಗಿರೋದು ನಮ್ಮ ಅಕ್ಕನ ಮಗನ ಮನೇಲಿ. ಇಷ್ಟು ದಿವಸ ನಾನು ಸೋಮಶೇಖರ್ ಅನ್ನೋ ಬಿಲ್ಡಿಂಗ್ ಇತ್ತು, ಅಲ್ಲಿ ಹುಡುಗರಿಗೆಲ್ಲ ರೂಮ್ ಮಾಡಿದ್ದ. ನಾನು ಅಲ್ಲಿ ಅವ್ರ ಹುಡುಗರ ಜೊತೆ ಇದ್ದೆ, ನಾನು ಒಂದು ಚಿಕ್ಕ ರೂಮಲ್ಲಿ ಇದ್ದೆ. ಇವಾಗ ಇದುವರೆಗೂ ಒಂದು ಬಾಡಿಗೆ ಮನೆ ಕೂಡ ನಾನು ಮಾಡಿಲ್ಲ, ಅರ್ಥ ಆಯ್ತಾ? ನನ್ನ ಬಟ್ಟೆಗಳು ಕೂಡ ನಾನು ಫ್ರಾಡ್ ಋಷಿ ಅಂತ ಮಾಡಿದ್ಮೇಲೆ ಅದು ಒಂದು ಕ್ಯಾರೆಕ್ಟರ್ ಮಾಡಬೇಕಾಗಿತ್ತು. ಆ ಕ್ಯಾರೆಕ್ಟರ್ ಮಾಡ್ಬೇಕಂದ್ರೆ ನೋಡ್ತಾರೆ, ನೀನು ಮೈನ್ ಕ್ಯಾರೆಕ್ಟರ್, ಆ ನೋಡೋ ದೃಷ್ಟಿ ಬೇರೆ ಇರುತ್ತಲ್ಲ, ಸ್ವಲ್ಪ ಸ್ಟೈಲಿಶ್ ಆಗಿರೋಣಂತೆ ಈ ಬಟ್ಟೆ ಹಾಕ್ತಾ ಇರೋದು. ನನಗೆ ಇವಾಗಲೂ ಈ ಜೀವನ ನನಗೆ ಇಷ್ಟ ಇಲ್ಲ. ನಾನು ನನಗೆ ಏನು ಮೊದಲು ಯಾವ ಥರ ಇದ್ದೆ ಕುಡಿತದೆಲ್ಲ, ಮೊದಲು ಯಾವ್ದಾರ ಬಟ್ಟೆ ಎರಡು ಜೊತೆ ಬಟ್ಟೆ ದಾಡಿ ಗೀಡಿ ಬಿಡ್ಕೊಂಡು ಅದೇ ನನ್ನ ಲೋಕ. ಅದನ್ನ
ಈ ದಾಡಿ ಯಾಕೆ ತೆಗೆದ್ರಿ?
ಅದೇ ಸರ್ ಇವಾಗ ಕ್ಯಾರೆಕ್ಟರ್ ಮಾಡ್ಬೇಕಾಗಿತ್ತು. ಆಮೇಲೆ ನಾನು ದಾಡಿ ತೆಗೆದಾಗ ಏನಾಗ್ಬಿಡ್ತದೆ, ನಾನು ಕುಡಿತ ಕೆಲವು ಸಲ ಬಿಟ್ಟಿದ್ದೀನಿ ಕುಡಿತಾ, ಅದು ಹಳೆ ಟೈಮಲ್ಲಿ ಬಿಟ್ಟಿದ್ದೀನಿ. ಆ ದಾಡಿ ತೆಗೆದಾಗ ಏನಾಗ್ಬಿಡ್ತದೆ, ನನ್ನನ್ನು ತುಂಬ ಪ್ರೀತಿಸ್ತೀನಿ ನಾನು. ದಾಡಿ ಡೈಲಿ ಸ್ನಾನ ಮಾಡಬೇಕು, ಕ್ರೀಮ್ ಹಚ್ಬೇಕು, ಅದು ಹಚ್ಬೇಕು, ಏರ್ ಜೆಲ್ ಹಚ್ಬೇಕು, ಅದೆಲ್ಲ ಸ್ವಲ್ಪ ಇದಾಗತ್ತೆ. ಆ ಕುಡಿತಾ ಕುಡ್ಕೊಂಡು ದಾಡಿ ಬಿಟ್ಕೊಂಡು ಅಲ್ಲ, ಕುಡಿತಾ ಅಂತಲ್ಲ, ದಾಡಿ ಬಿಟ್ಟಾಗ ಇವಾಗಲೂ ದಾಡಿ ಬಿಟ್ಟವ್ರು ಕೂಡ ನನ್ನ ಬಗ್ಗೆ ನಾನು ಯೋಚನೆ ಮಾಡಲ್ಲ, ಸರಿಯಾಗಿ ಮುಖ ತೊಳೆಯಲ್ಲ, ಸರಿಯಾಗಿ ಇದು ಮಾಡಲ್ಲ. ಅದು ನನ್ಗೆ ಅನಿಸ್ತು ಇವಾಗ ಈ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ, ಸಿನಿಮಾ ಮಾಡ್ತಾ ಇದ್ದೀನಿ, ಇದು ಒಂದು ಒಂದು ಥರ ಶೇವ್ ಮಾಡಿಕೊಂಡು ಇದು ಮಾ ಇದ್ರೆ ಒಳ್ಳೇದು ಅನ್ನಿಸ್ತು. ಒಳ್ಳೇದು ಅನ್ನೋದಕ್ಕಿಂತ ನಾಲ್ಕು ಜನಕ್ಕೋಸ್ಕರ, ಕ್ಯಾರೆಕ್ಟರ್ಗೋಸ್ಕರ ಮಾಡಿದ್ದು ಸರ್.
ಇನ್ನು ಮುಂದೆ ಇದೇ ತರದ
ಹಾಂ, ಇನ್ನು ಮುಂದೆ ಇದೇ ಥರ ಇರ್ತೀನಿ. ಆಮೇಲೆ ನನ್ನ ಕೆಲವು ಆ ಸಿನಿಮಾ ರಿಲೀಸ್ ಆದಮೇಲೆ ಹೇಳೋಕ್ಕಾಗಲ್ಲ.
ಈಗ ಪ್ರತಿದಿನ ಸ್ನಾನ ಮಾಡ್ತೀರಾ?
ಪ್ರತಿದಿನ ಸ್ನಾನ ಮಾಡ್ತೀನಿ ಪಕ್ಕ ಪಕ್ಕ. ಆ್ಯಕ್ಚುಲಿ ಇವಾಗ ಒಂದು ದಿವಸ ಅವಾಗ ಸ್ನಾನ ಮಾಡ್ಬೇಕಂದ್ರೆ ಇರಿಟೇಟ್ ಆಗೋದು. ಅದು ಸ್ನಾನ ಮಾಡ್ಬೇಕಂದ್ರೆ ಇರಿಟೇಟ್ ಆದಾಗ ಯಾವ ಥರ ಅಂತ ಅಂತಂದ್ರೆ ಎಲ್ಲರಿಗೂ ಗೊತ್ತು ಸ್ನಾನ ಮಾಡಲ್ಲ. ಯಾರಾದ್ರೂ ಸ್ನಾನ ಮಾಡೋ ಟೈಮಲ್ಲಿ ಬಂದ್ಬಿಟ್ರೆ ಫುಲ್ ಖುಷಿ, ಓ ಗೊತ್ತಾಗತ್ತೆ ಇವರಿಗೆ ನಾನು ಸ್ನಾನ ಮಾಡ್ತಾ ಇದ್ದೀನಿ ಅಂತ, ಅಷ್ಟೊಂದು ಇದಾಗೋದು.
ನೀವು ಸ್ನಾನ ಮಾಡೋ ವಿಡಿಯೋ ಮಾಡೋದು ಬಿಟ್ಟಿಲ್ಲ ಪುಣ್ಯ.
ಬಿಟ್ಟಿಲ್ಲ ಅಲ್ಲ, ಸ್ನಾನ ಮಾಡಿ ಅದೊಂದು ಬಿಟ್ಟಿಲ್ಲ. ಅದು ತುಂಬಾ ಖುಷಿ ಆಗೋದು ನನಗೆ. ಆಮೇಲೆ ಯಾರೋ ಮಾಡಿದ್ರು, ನಾನು ಎಲ್ಲ ಒಳಗಡೆ ಮಾಡ್ಬೇಕು, ನಮ್ಮ ಹುಡುಗರು ಸ್ನಾನ ಮಾಡ್ತಾರೆ, ನಾನು ಯಾರೋ ಫೋನ್ ಮಾಡಿದ್ರೆ ಹೇಳು ಸ್ನಾನ ಮಾಡ್ತಾ ಇದ್ದೀರ ಅಂತ ಹೇಳು ಅಂತ ಹೇಳ್ತಾ ಇದ್ದೆ. ಯಾಕಂತಂದ್ರೆ ಅವ್ರಿಗೆ ಗೊತ್ತಾಗ್ಲಿ ಸ್ನಾನ ಮಾಡ್ತಾ ಇದ್ದೆ ನಾನು ಹದಿನೈದು ದಿವಸ. ಯಾರು ರಿಯಾಲಿಟಿ ಸರ್, ಸತ್ಯ ಮಾತಾಡೋದಕ್ಕೆ ಇಲ್ಲ ಇಲ್ಲ ಇಲ್ಲ, ಬಟ್ಟೆ ಇವಾಗ ಡೈಲಿ ಒಂದು ಚೇಂಜ್ ಮಾಡ್ತೀನಿ ಸರ್.
ಈಗ ಬಟ್ಟೆ ಬಟ್ಟೆ ಹದಿನೈದು ದಿನಕ್ಕೊಮ್ಮೆನ ಈಗ?
ಡೈಲಿ ಒಂದಂದ್ರೆ ಒಂದು ಜೊತೆ ಎರಡು ದಿವಸ ಮೂರು ದಿವಸ, ಬ್ಲಾಕ್ ಅಲ್ಲ, ಎರಡು ದಿವಸ ಮೂರು ದಿವಸ ಹಾಕೊಳ್ತೀನಿ.
ಹೌದು. ಸೊ ಈ ರಾಮ್ ರಹೀಮ್ ಹೇಗೆ ಆರಂಭ ಆಯ್ತು?
ಹ್ಮ್ ರಾಮ್ ರಹೀಮ್ ಸರ್ ಅದೇ ಅಷ್ಟೇ ಆಯ್ತು ಸರ್. ನಾನು ಒಂದು ಕುಂತ್ಕೊಂಡೆ. ಪ್ರತಿ ದಿವಸ ಏನು ಮಾಡೋದು, ಹೆಂಗೆ ನನ್ನ ಜೀವನ, ಏನು ಮಾಡೋದು, ಹೆಂಗೆ ನನ್ನ ಜೀವನ. ಯಾರು ಪ್ರೊಡ್ಯೂಸರ್ಗಳು. ಆಮೇಲೆ ನನಗೆ ಇನ್ನೊಂದು ಡ್ರಾ ಬೇಕಂದ್ರೆ ನನಗೆ ಕತೆ ಹೇಳಕ್ಕೆ ಬರಲ್ಲ, ಸರಿಯಾಗಿ ಕತೆ ಹೇಳಕ್ಕೆ ಬರಲ್ಲ. ನಾನು ಹೇಳ್ತೀನಿ ನೋಡಿ ಸರ್, ಕತೆ ಇವಾಗಲೂ ನಾನು ಹೇಳ್ತೀನಿ, ಯಾರು ಬೇಕಾದರೂ ನಾನು ಪಬ್ಲಿಕಲ್ಲಿ ಇಡೀ ಕರ್ನಾಟಕದ ಮುಂದೆ ಚಾಲೆಂಜ್ ಮಾಡಿ ಎರಡು ಕೋಟಿ ಆಗೋದು ನಾ ಆರು ತಿಂಗಳಲ್ಲಿ ಅವ್ರು ಎರಡು ಕೋಟಿ ಬರೋ ಥರ ಮಾಡಿ ಕೊಡಬಲ್ಲೆ. ಆದರೆ ನಮ್ಮನ್ನು ಯಾರು ನಂಬಲ್ಲ. ನೀವು ಯಾರೋ ಒಬ್ಬ ದೊಡ್ಡ ಮ್ಯೂಸಿಕ್ ಡೈರೆಕ್ಟ್ರು, ನಾನು ಮ್ಯೂಸಿಕ್ ಹೆಸರಿದೆ, ಆಮೇಲೆ ಯಾರೋ ಒಬ್ಬನು ಬ್ಯಾಕ್ಗ್ರೌಂಡ್ ತುಂಬ ಅವರ ಅಪ್ಪ ದೊಡ್ಡ ಪ್ರೊಡ್ಯೂಸರು, ಅವನು ಏನೋ ಲ್ಯಾಪ್ಟಾಪಲ್ಲಿ ಫುಲ್ ಬಿ ಎಮ್ ಡಬ್ಲ್ಯೂ ಕಾರಲ್ಲಿ ಹೋದರೆ ಅವನ ಮೇಲೆ ನೂರು ಕೋಟಿ ಹಾಕಿ ನೂರು ಕೋಟಿ ಕಳ್ಕೊತಾರೆ. ನಾವು ಬರಿತೀವಿ ಸರ್, ನಾವು ಒಳಿತು ಮಾಡೋ ಮನುಷ್ಯ ಬರೆದಿದ್ದೀವಿ, ಕಾಯಕವೇ ಕೈಲಾಸ ಬರೆದಿದ್ದೀವಿ, ಅದಲ್ಲ ಸರ್. ಎಲ್ಲರೂ ಏನು ತಿಳ್ಕೊಂಡಿದ್ರೆ ನನಗೆ ಎಲ್ಲರೂ ಸತ್ತವ್ರ ಮನೇಲಿ ಹಾಡು ಬರೀತಾರೆ, ಸತ್ತವ್ರ ಮನೇಲಿ ಹಾಡು, ಕೆಲವ್ರು ಆಗದೆ ಇರೋರು, ಇವನೇನು ದೊಡ್ಡದು ಬರೀ ಸತ್ತವ್ರ ಮನೇಲೆ ಹಾಡು ಬರೀತಾನೆ ಇದ್ದವ್ರ ಮೇಲೆ.
ಹೌದು, ಇದ್ದವ್ರ ಮೇಲೆ ಬರೀಲಿ ನೋಡೋಣ.
ಆವಾಗ ನಾನು ಎಲ್ಲಾ ಮರಿಸುತ್ತ ಎಣ್ಣೆ, ಅದಕ್ಕಿಂತ ಮುಂಚೆ ಅಣ್ಣ, ಅದಕ್ಕಿಂತ ಮುಂಚೆ ಮಾಸ್ ಸಾಂಗು ಬರ್ತಿದ್ದೀನಿ, ಅದು ರೀಚ್ ಆಗಿಲ್ಲ. ಅಣ್ಣ ಒಬ್ನೇ ಏರಿಯಾದಲ್ಲಿ ಇರಬೇಕು, ನಿಗ್ರಾಡ್ದವ್ರನ್ನ ಅಡ್ಡಡ್ಡ ಸಿಗಿಬೇಕು, ಗುರು ಒಬ್ನೇ ಕಿಂಗ್, ಆ ಸ್ಟೈಲಲ್ಲೂ ಬರ್ದಿದ್ದೀನಿ. ಎಲ್ಲಾ ಮರಿಸುತ್ತೆ ಎಣ್ಣೆ, ಎಲ್ಲಾ ಮರಿಸುತ್ತೆ. ಇವಾಗ ನೋಡಿ ನಮ್ಮ ಋಷಿ ಆಡಿಯೋದಲ್ಲಿದೆ ಅದನ್ನು
ಎಲ್ಲ ಮರೆಸತ್ತೆ ಎಣ್ಣೆ, ಎಲ್ಲ ಮರೆಸತ್ತೆ. ಎಷ್ಟೇ ನೋವು ಇರಲಿ, ಅದೆಷ್ಟೇ ಕಷ್ಟ ಬರಲಿ, ಎಣ್ಣೆ ಎಲ್ಲ ಮಾಯ ಮಾಡುತ್ತೆ. ಸತ್ಯ.
ಎಲ್ಲ ಥರ ಬರ್ತೀನಿ. ಕೊನೆಗೆ ನಾನು ಇಂಗ್ಲೀಷ್ ಅಂದ್ರೆ ನಾನು ನಾನು ಕನ್ನಡ ಮೀಡಿಯಂ ಓದಿದ್ದು, ಕೊನೆಗೆ ಡಿಸೈಡ್ ಮಾಡಿದೆ, ಇಲ್ಲ ನಾನು ಇಂಗ್ಲೀಷ್ ಹಾಡು ಬರೀಬೇಕು ಅಂತ. ಇವಾಗ ಇಂಗ್ಲೀಷ್ ಹಾಡು ನೀವು ಬೇಕಾದ್ರೆ ಆಮೇಲೆ ಕೇಳ್ತೀನಿ ಹೇಳಿ, ಆ ಕೇಳಿದವರೆಲ್ಲ ಮೈಂಡ್ ಬ್ಲೋಯಿಂಗ್ ಅಂತಾರೆ. ನಾನು ಏನೇ ಬರೆದ್ರೆ ನನ್ನ ಒಂದು ಇದೇನಂತಂದ್ರೆ ಅದು ಫಿಲಾಸಫಿ ಕಡೆ ಹೋಗ್ಬಿಡುತ್ತೆ. ನೀನು ಐಟಮ್ ಸಾಂಗ್ ಇಂಗ್ಲೀಷ್ ಸಾಂಗ್ ಬರೆದ ಅದರಲ್ಲೂ ಕೂಡ life is ocean, love is fashion, fashion falls into ocean, full life confusion. ಅದ್ರ ಪ್ರತಿಯೊಂದರಲ್ಲೂ ಫಿಲಾಸಫಿ. ನೀವು ಐಟಮ್ ಸಾಂಗ್ ಬರೆದ್ರೂ ಫಿಲಾಸಫಿ ಹೋಗುತ್ತೆ, ಆದ್ರೂ ಕೇಳೋ ಥರ ಇರುತ್ತೆ. ಅದು ಯಾರು ಬರಲ್ಲ, ನೀವು ದೊಡ್ಡ ದೊಡ್ಡವರು ಅಂದ್ರೆ ಅದು ಬರ್ತಾರೆ. ಅದಕ್ಕೋಸ್ಕರ ನಾನು ಡಿಸೈಡ್ ಮಾಡಿದೆ. ಡಿಸೈಡ್ ಮಾಡಿದ್ರೆ ಇವ್ರು ಬೆಳಿಗ್ಗೆ ಒಬ್ಬನ ಹಾಡು ಬರೀತೀಯನಪ್ಪ ಅಂತ, ಹಾಡು ಬರೀತೀಯ, ಅದು ಇದು ಬ್ರಾಹ್ಮಣ ಹುಟ್ಟಿದಾಗ ಅದು ಪ್ರೋಮೋ ಎಲ್ಲ ನೋಡ್ಬಿಟ್ಟು ಹಾಡು ಬರೀಬೇಕು. ಅವ್ರ ಹತ್ರನೂ ಹೋಗಿದ್ದೆ ಇವಾಗ, ಹೋಗ್ಬಿಟ್ಟು ಲೇಟ್ ಆಗುತ್ತೆ ನಿಮ್ಗೆ ಲೇಟ್ ಆಗುತ್ತೆ ಅಂತಂತ ಬಂದ್ವಿ. ಅವ್ರ ಹತ್ರ ನಾನು ಹೇಳಿದೆ ಅವರಿಗೆ, ಯಾರು ನಮ್ಮ ಫ್ರೆಂಡ್ ಕರ್ಕೊಂಬಂದ, ಬೇಡಪ್ಪ ಹಾಡು ಗಿಡ ಏನು ಬರೆಯೋದು ಬೇಡ, ಸದ್ಯಕ್ಕೆ ನಾನು ಆರಾಮಾಗಿದ್ದೀನಿ, ಬೇಡ ಇವಾಗ ಬೇಡ ಸರ್. ಎರಡು ಸಾವಿರದ ಎಂಟರಲ್ಲಿ ಆರರಲ್ಲಿ ಒಳಿತು ಮಾಡುವ ಒಬ್ರಿಗಾದ್ರೂ ಗೊತ್ತಾಗ್ಲಿಲ್ಲ, ಒಬ್ರಿಗಾದ್ರೂ ನಾನು ಊಟ ಇಲ್ಲದೆ ಇದು ಇಲ್ಲದೆ ಇವನು ಒಂದು ಹಾಡು ಕೊಡಬೇಕು ಅಂತ ಒಂದು ಹಾಡು ಕೊಟ್ಟು ಒಂದು ಹತ್ತು ಸಾವಿರ ಕೊಡ್ಬೇಕಂತ ಒಬ್ರಿಗೂ ಅನ್ಸಿಲ್ಲ ಅಂತಂದ್ಮೇಲೆ ನಾನು ಇಂಡಸ್ಟ್ರಿ ಮೇಲೆ ಡಿಪೆಂಡ್ ಆಗಿಲ್ಲ ಸರ್. ಅವಕಾಶಕ್ಕಾಗಿ ಹುಡುಕಲ್ಲ, ಅವಕಾಶ ಸೃಷ್ಟಿಸೋ ಶಕ್ತಿ ನನ್ನಲ್ಲಿದೆ. ಖಂಡಿತವಾಗ್ಲೂ ನಾನು ಅವಕಾಶನ ಸೃಷ್ಟಿಸ್ತೀನಿ, ನಾನು ಸಿನಿಮಾ ಮಾಡ್ತೀನಿ. ಯಾರು ಡಿಪೆಂಡ್ ಯಾರ ಹತ್ರನೂ ಇದುವರೆಗೂ ಹೋಗಲ್ಲ, ಯಾವತ್ತೂ ಹೋಗಿಲ್ಲ. ಕೆಲವು ಸಲ ಇರೋ ತುಂಬ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಒಬ್ರಿಬ್ಬರು ಆಮೇಲೆ ಹೋದ್ರೆ ನನ್ನ ಕತೆ ಹೇಳೋಕ್ಕೂ ಬರಲ್ಲ, ನಾನು ಯಾವ ಪ್ರೊಡ್ಯೂಸರ್ ಹತ್ರ ಹೋಗಲ್ಲ. ಈ ನಿಮ್ಮ ವಿಡಿಯೋ ಮುಖಾಂತರ ಕೇಳೋದೇನೆಂದರೆ, ದಯವಿಟ್ಟು ನಾನು ಹಾಡುಗಳು ಮಾಡ್ತೀನಿ, ನನ್ನದೇ ಒಂದು ಚಾನಲ್ ಮಾಡ್ಕೊಂಡಿದ್ದೀನಿ, ನಾನು ಒಂದು ಏನು ಸಮಾಜಕ್ಕೆ ಸಂದೇಶ ಕೊಡಬೇಕು ಅಂತ ಹಾಡುಗಳು ಬರಿತೀನಿ, ನಾನೇ ಒಂದು ಎಲ್ಲ ಸಾಲ ಪಾಲ ಮಾಡ್ತೀನಿ, ಆ ಹಾಡನ್ನು ಮಾಡ್ತೀನಿ, ಬಿಡುಗಡೆ ಮಾಡ್ತೀನಿ. ನಾನು ಮತ್ತೆ ಯಾವುದೇ ಸಿನಿಮಾಗೆ ಗಿನಿಮಾಗೆ ದಯವಿಟ್ಟು ಬರಬೇಡಿ, ನನ್ನ ಹಾಡು ಬರೆಯಲ್ಲ, ನಾನು ಸಿನಿಮಾನೂ ಮಾಡಲ್ಲ, ಯಾವ ನಿರ್ಮಾಪಕರು ಬರಬೇಡಿ ಅಂತಲೇ ಹೇಳುತ್ತೆ.
ಕೆಲವರು
ಮತ್ತೆ ಅವಕಾ ಅವಕಾಶ ಕೊಡೋದಿಲ್ಲ ನಮ್ಮಂತವ್ರಿಗೆ ಅಂತೀರಿ?
ಅಲ್ಲ ಸರ್, ಇನ್ನು ಇವಾಗ ಇವಾಗ ಬರೋ ಇವಾಗ ನಾನು ಇದಾಗೋದ್ರಿಂದ ಕೆಲವು ಹಾಡುಗಳು ಇವಾಗ ಬರ್ಬೋದು ನನ್ನ ಪ್ರಕಾರ. ನಾನು ಈ ಸಡನ್ ಆಗಿ ಆ ಎಷ್ಟು ದಿವಸ ಯಾರು ಇದು ಮಾಡಿರ್ಲಿಲ್ಲ. ಇವಾಗ ಮೊನ್ನೆ ಇದು ಎಲ್ಲ ಕಡೆ ಇದು ಬ್ರಾಹ್ಮಣ ಹುಟ್ಟಿದಾಗ ಇದಾಗ್ತದೆ, ಅದು ಬಂದರೂ ಬರ್ಬೋದು. ಹ್ಮ್ ಫೋನ್ ಮಾಡಿದ್ದು ಅದಕ್ಕೆ ಫೋನ್ ಮಾಡಿದ್ದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಬೇಡ, ನನ್ಗೆ ಬರೆಯಲ್ಲ, ಬರೆಯೋದು ಇಲ್ಲ ಅಂತ ಹೇಳಿ.